ಮಾದಕ ವಸ್ತುಗಳಿಂದ ವಿದ್ಯಾರ್ಥಿಗಳು ದೂರ ಇರಬೇಕು. ಸಂಚಾರಿ ನಿಯಮಗಳನ್ನು ಪ್ರತಿಯೊಬ್ಬರೂ ಪಾಲಿಸಬೇಕು. ನೈತಿಕ ಮೌಲ್ಯಗಳನ್ನು ವಿದ್ಯಾರ್ಥಿಗಳು ರೂಢಿಸಿಕೊಳ್ಳಬೇಕು. ತಂದೆ ತಾಯಿ, ಗುರು ಹಿರಿಯರಿಗೆ ಗೌರವ ನೀಡುವಂತೆ ಅಪರಾಧ ಮತ್ತು ಸಂಚಾರಿ ವಿಭಾಗದ ಉಪ ಪೊಲೀಸ್ ಆಯುಕ್ತರಾದ ರವೀಶ್ ಸಿಆರ್ ಹೇಳಿದರು. ಡಾಕ್ಟರ್ ಡಿಜಿ ಶೆಟ್ಟಿ ಎಜುಕೇಷನ್ ಸೊಸೈಟಿಯ T M Shetty Memorial Independent P U College, R S Shetty College of Commerce ಹಾಗೂ ರುಕ್ಮಿಣಿ ಶೆಟ್ಟಿ ಮೆಮೋರಿಯಲ್, ಸುಧಾಕರ ಶೆಟ್ಟಿ ಬಿಸಿಎ ಕಾಲೇಜುಗಳ ಆಶ್ರಯದಲ್ಲಿ ಸಂಚಾರಿ ನಿಯಮಗಳ ಪಾಲನೆ ಮತ್ತು ಮಾದಕ ವಸ್ತುಗಳ ಜಾಗೃತಿ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ವಿದ್ಯಾರ್ಥಿಗಳು ಯಾವಾಗಲೂ ಸರಿ ತಪ್ಪುಗಳ ಬಗ್ಗೆ ಆತ್ಮಾವಲೋಕನ ಮಾಡಿಕೊಂಡು ಒಳ್ಳೆಯ ಮಾರ್ಗದತ್ತ ನಡೆಯಬೇಕು. ತಂದೆ ತಾಯಿಗಳು ಮಕ್ಕಳ ಬಗ್ಗೆ ಅಪಾರವಾದ ಕನಸನ್ನ ಕಂಡಿರುತ್ತಾರೆ. ಅವರ ಕನಸನ್ನ ಈಡೇರಿಸಿ ಅವರಿಗೆ ಋಣಿಯಾಗಿರಬೇಕಂತ ಹೇಳಿದರು.
ವ್ಯವಸ್ಥೆಗಳು ಉದ್ಭವ ಆಗೋದಿಲ್ಲ. ಫಸ್ಟ್ ಗೌರವ ಈ ಸಿಸ್ಟಮ್ಗೆ, ಅಕ್ಷರ ಕಲಿಸಿದಂತಹ ಗುರುಗಳಿಗೆ ಗೌರವ ಕೊಡುವಂಥದ್ದು, ಹೆತ್ತ ತಂದೆ ತಾಯಿಗಳಿಗೆ ಪ್ರೀತಿ ಮಾಡುವಂಥದ್ದು, ಎಲ್ಲವನ್ನು ಕೊಟ್ಟರೆ ಈ ಪರಿಸರವನ್ನ ನಾವು ಪ್ರೀತಿಸುವಂತಹ ಕೆಲಸಗಳನ್ನ ಮಾಡ್ತಾ ನೈತಿಕತೆಯನ್ನ, ಬೇಸಿಕಲಿ ನೈತಿಕತೆಯನ್ನ ಇಟ್ಕೊಂಡಾಗ ಮಾತ್ರ ವಿದ್ಯಾರ್ಥಿ ದಿಸೆ ಬಹಳ ತುಂಬಾ ಚೆನ್ನಾಗಿರ್ತದೆ, ತುಂಬಾ ಚೆನ್ನಾಗಿರ್ತದೆ. ಈಗ ನಿನ್ನೆ ಉಪೇಂದ್ರ ಬಂದಿದ್ರು. ಎಷ್ಟು ಜನ ನೀವು ಅಟೆಂಡ್ ಮಾಡಿದ್ರೆ ಗೊತ್ತಿಲ್ಲ, ಅಟೆಂಡ್ ಮಾಡಿದ್ರೆ. ನಿನ್ನೆ ಉಪೇಂದ್ರ ಒಂದು ಮಾತಾಡಿದ, ಬಹಳ ನನಗೂ ತುಂಬಾ ಸಂತೋಷ ಅನಿಸ್ತು. ಈ ಜಗತ್ತಲ್ಲಿ ನೀವು ಯಾರಿಗೂ ಜಾಸ್ತಿ ಮಾತಾಡ್ತಿರೋ ಬಿಡ್ತಿರೋ, ಆದ್ರೆ ನಿಮ್ಮೊಳಗೊಬ್ಬ ನಿಮ್ಮ ನಿನ್ನವನು ಅಂತ ಇದ್ದಾನೆ, ಅವನೊಟ್ಟಿಗೆ ಸ್ವಲ್ಪ ಇಂಟ್ರಾಕ್ಟ್ ಮಾಡಿ, ಮಿನಿಮಮ್ ಆತ್ಮ ನಿಮ್ಮ ನಿಮ್ಮ ಮನಸಾಕ್ಷಿಯೊಟ್ಟಿಗೆ ಮಾತನಾಡಿ, ದಿನ ಒಂದು ಸ್ವಲ್ಪ ಆದಷ್ಟು ಟ್ರೈ ಮಾಡಿ ಅಂತ ಹೇಳಿದ್ರು. It's a wonderful concept. ಈಗ ಮುಂದೆ ಒಂದು ಒಂದು ಚಲನಚಿತ್ರ ಬರ್ತದೆ ಯು ಐ ಅಂತ ಹೇಳಿ, ಇಪ್ಪತ್ತಕ್ಕೆ ರಿಲೀಸ್. ಅದು ನಿನ್ನೆ ಹೇಳ್ತಾ ಇದ್ದೆ, ಅದ್ರ ಟೀಸರ್ ನೋಡ್ತಾ ಇದ್ದೆ. ಆ ಟೀಸರ್ ಅಲ್ಲಿ ನನಗೆ ತುಂಬಾ ಮನಸ್ಸಿಗೆ ಕಾಡಿದ್ದೊಂದು, ನನಗೆ ಕಾಡಿದ್ದು, ನನಗೆ ಮನಸ್ಸಿಗೆ ತುಂಬಾ ಕಾಡಿದ್ದು ಮೊಬೈಲ್ ಮತ್ತೆ ಅನ್ನದ ಉಂಡೆ. ಅಂದ್ರೆ ಊಟ ಊಟ ಒಂದ್ ಕಡೆ, ಮೊಬೈಲ್ ಒಂದ್ ಕಡೆ ಬರ್ತಾ ಇರುತ್ತೆ. ಊಟವನ್ನ ಯಾರು ಕೊಡ್ಲಿಕ್ಕೆ ಆಗೋದಿಲ್ಲ, ಆದ್ರೆ ಮೊಬೈಲ್ ಎಲ್ಲರೂ ಸಿಗ್ತಾ ಇರುತ್ತೆ. ಮೊಬೈಲ್ ಇಲ್ಲದ್ರೆ ನಾವು ಬದುಕ್ಬೋದು, ಆದ್ರೆ ಆಹಾರ ಇಲ್ಲದ್ರೆ ಬದುಕಲಿಕ್ಕೆ ಆಗೋದಿಲ್ಲ. ಆದ್ರೆ ಆಹಾರ ಇವತ್ತು ಬೇಕಾಗಿಲ್ಲ, ನಮಗೆ ಮೊಬೈಲೇ ಬೇಕು ಅನ್ನೋ ಮನಸ್ಥಿತಿ. ಅದೇ ಟೀಸರ್ನಲ್ಲಿ ಚಂದ್ರಗ್ರಹಕ್ಕೆ ಹೋಗ್ತೇವೆ ಅಂತ ಹೇಳ್ತಾರೆ, ಆದ್ರೆ ಪಕ್ಕದಲ್ಲಿ ಗಟಾರ ಇರುತ್ತೆ. See, these are lovely concept. ಅಂದ್ರೆ ಇನ್ the sense ನಾನು ಏನ್ ಹೇಳಕ್ ಪ್ರಯತ್ನ ಪಡ್ತಾ ಇದ್ದೇನೆ ಅಂತ ಹೇಳಿದ್ರೆ, ಮನುಷ್ಯ ವಿಜ್ಞಾನ ಮತ್ತು ಇವತ್ತಿನ ತಂತ್ರಜ್ಞಾನದಲ್ಲಿ ಎಷ್ಟೇ ನಾವು ಎತ್ತರಕ್ಕೆ ಹೋದರೂ ಸಹ ನಮ್ಮ ರಜಸ್ಸು ಅನ್ನುವಂಥ ರಜಸ್ಸನ್ನು ಅಂಶಗಳಾದ ತಾಮಸ ಗುಣಗಳನ್ನು ಬಿಟ್ಟು ರಜಸ್ಸನ್ನು ಅಂಶಗಳಾದ ಕ್ಷಮೆ, ದಯೆ, ಪ್ರೀತಿ, ಕರುಣೆ, ಭ್ರಾತೃತ್ವ, ಇಂತಹ ರಜಸ್ಸು ಗುಣಗಳನ್ನು ಚಿಕ್ಕದ್ರಿಂದಲೇ ಈ ವಿದ್ಯಾರ್ಥಿ ದಿಸೆಯಿಂದಲೇ ನೀವು ರೂಢಿಸಿಕೊಂಡು ಹೋದರೆ ಮುಂದೆ ನಿಮ್ಮ ಭವಿಷ್ಯ ಬಹಳ ಚೆನ್ನಾಗಿರ್ತದೆ ಅನ್ನೋದು ನನ್ನ ಅಭಿಪ್ರಾಯ.
ಇನ್ನು ಮುಖ್ಯ ಅತಿಥಿಯಾಗಿ ರಾಯಲ್ ರಿಟ್ಸ್ ಮುಖ್ಯ ಆಡಳಿತಾಧಿಕಾರಿಯಾದ ಮಂಜುರಾಮ್ ಶೆಟ್ಟಿ ಮಾತನಾಡಿ, ಅಪರಾಧ ಮತ್ತು ಸಂಚಾರಿ ವಿಭಾಗದ ಉಪ ಪೊಲೀಸ್ ಆಯುಕ್ತರಾದ ರವೀಶ್ ಸಿಆರ್ ಅವರ ಬಗ್ಗೆ ಪರಿಚಯಿಸಿದರು.
ಅವರ ಬಗ್ಗೆ ಹೇಳ್ಬೇಕಂದ್ರೆ, ಇವರೊಂದು ಸಣ್ಣ ಹಳ್ಳಿಯಲ್ಲಿ ಹುಟ್ಟಿ ಬೆಳೆದು ಎಂ ಕಾಮ್ ಪದವಿ ಮಾಡಿ ಒಂದು ಪೊಲೀಸ್ ಇಲಾಖೆಯಂತ ಒಂದು ಆ, ಆ, ಒಂದು ರೆಸ್ಪೆಕ್ಟ್ ಗೌರವದ ಒಂದು ಹುದ್ದೆಯಲ್ಲಿ ಈಗ ಡೆಪ್ಯೂಟಿ ಕಮಿಷನರ್ ಪೊಲೀಸ್ ಆಗಿ ಹುಬ್ಬಳ್ಳಿ ನಗರದಲ್ಲಿ ಅಪರಾಧ ವಿಭಾಗ ಹಾಗೂ ಕ್ರೈಮ್ ವಿಭಾಗದಲ್ಲಿ ಅವರು ಕಾರ್ಯನಿರ್ವಹಿಸಿದ್ದಾರೆ. ಇವರು ಪೊಲೀಸ್ ಅಧಿಕಾರಿಯಾಗಿ ನಾವು ಇಲ್ಲಿ ಬಂದಿಲ್ಲ. ಅವರು ಒಬ್ಬ ಉತ್ತಮ ಸಾಹಿತಿಯಾಗಿ, ಯಾಕಂದ್ರೆ ನನಗೆ ಅವರ ನನ್ನ ಅವರ ಕೆಲವು ಲೇಖನವನ್ನು ನಾನು ವಾಟ್ಸಪ್ ಮತ್ತು ಇದರಲ್ಲಿ ನೋಡ್ತಿದ್ದೆ ನಾನು. ಅವರಂತ ಸಾಹಿತಿ, ಆಮೇಲೆ ವಚನ ಆ, ಇದು ಆ, ಸ- ವಚನಗಳಲ್ಲಿ ತರದ ಒಂದು ಅವರಲ್ಲಿರುವಂತಹ ಒಂದು ನಾಲೆಜ್ ಯಾರಿಗಿರ್ಲಿಕ್ಕಿಲ್ಲ ಅಂತಹ ಒಂದು, ಆಮೇಲೆ ಉತ್ತಮ ಹಾಡುಗಾರ. ಸೊ ಅವರಲ್ಲಿ ನಿಮಗೆ ನಾವು ಈ ಇದೆಲ್ಲ ಟ್ರಾಫಿಕ್ ಅಪರಾಧ ಅವರು ಸ್ವಲ್ಪ ಹೇಳ್ತಾರೆ ನಿಮಗೆ. ಆಮೇಲೆ ಅವರ ವ- ವ- ಇದು ಜೀವನವನ್ನು ಹೇಗೆ ರೂಪಿಸಬೇಕು. ಯಾಕಂದ್ರೆ ಈಗ ಏನಾಗಿದೆ, ಈಗಿನ ಕಾಲದಲ್ಲಿ ಬಹಳಷ್ಟು ಮಂದಿಗೆ ಇದು ಉತ್ತಮ ಮಾರ್ಗದರ್ಶಕರಿಲ್ಲ. ಯಾಕಂದ್ರೆ ವಿದ್ಯಾರ್ಥಿಗಳಿಗೆ ಏನಾಗಿದೆ, ನಾವೆಲ್ಲ ಹುಟ್ಟುವಾಗ ನಮಗೆ ಬಡತನ ಅಂದ್ರೆ ಏನಂದ್ರೆ ಗೊತ್ತಿಲ್ಲ, ಬಡತನ ಅಂದ್ರೆ ಗೊತ್ತಿಲ್ಲ. ಯಾಕೆ ನಾವು ಮೂರು ಹೊತ್ತು ಊಟ ಮಾಡ್ತಿದ್ದೇವೆ. ನೀವೀಗ ಮೂರು ಹೊತ್ತು ಊಟ ಮಾಡೋರು ಯಾರಿಲ್ಲ ಈಗ, ಎರಡು ಹೊತ್ತು ಊಟ, ಒಂದೊತ್ತು ಊಟ ಮಾಡೋರು ಇರ್ತಾರೆ. ಯಾಕಂದ್ರೆ ಅದಕ್ಕೆ ರೀಸನ್ ಬೇರೆ ಇರ್ತದೆ. ಯಾಕಂದ್ರೆ ನೀವು ಬೇರೆ ಒಂದು ಲೋಕಕ್ಕೆ ಹೋಗಿರ್ತಾರೆ, ಅದೇ ಮಾದಕ ಲೋಕ. ಅದು ಅವರ ಬಗ್ಗೆ ಅದ್ರ ಬಗ್ಗೆ ಅವರು ತುಂಬಾ ನಿಮಗೆ ಸವಿಸ್ತಾರವಾಗಿ ಹೇಳ್ತಾರೆ ನಿಮಗೆ. ಸೊ ನಾನು ಜಾಸ್ತಿ ಸಮಯವನ್ನು ವೇಸ್ಟ್ ಮಾಡ್ಲಿಕ್ಕೆ ಹೋಗಲ್ಲ, ಯಾಕಂದ್ರೆ ಅವರಿಗೆ ಅರ್ಜೆಂಟ್ ಕೆಲಸ ಇದೆ, ಬೇರೆ ಕೂಡ ಕೆಲಸ ಇದೆ. ಫುಲ್ ಮೀಟಿಂಗ್ ನಾನು ಅವರಿಗೆ ಮೀಟ್ ಆಗ್ಬೇಕಾದ್ರೆ ಏಳರಿಂದ ಎಂಟು ಗಂಟೆ ರಾತ್ರಿ ಹೋಗ್ತಾನೆ. ಸಾಧಾರಣ ಬೆಳಿಗ್ಗೆ ಅವರ ಆರು ಗಂಟೆಯಿಂದ ಡ್ಯೂಟಿ ಸ್ಟಾರ್ಟ್ ಮಾಡಿದ್ರೆ ಹನ್ನೆರಡು ಗಂಟೆವರೆಗೆ ಡ್ಯೂಟಿಯಲ್ಲಿ ಇರ್ತಾರೆ ಅವರು, ಅಷ್ಟು ಅಲರ್ಟ್ ಆಗಿರ್ತಾರೆ. ಸೊ ಅಂತ ಒಂದು ವ್ಯಕ್ತಿ ಸಾಹಿತಿ ಬಂದರೆ ಅವರ ಮಾತನ್ನು ಕೇಳಿಕೊಂಡು ನಿಮ್ಮ ಜೀವನದಲ್ಲಿ ಅಳವಡಿಸಬೇಕಂತ ನಾನು ಅಷ್ಟೇ ಕೇಳ್ಕೊಳ್ತೀನಿ. ಜೈ ಹಿಂದ್.
ಡಾಕ್ಟರ್ ಡಿಜೆ ಶೆಟ್ಟಿ ಎಜುಕೇಷನ್ ಸೊಸೈಟಿಯ ಸಂಸ್ಥಾಪಕ ಅಧ್ಯಕ್ಷರಾದ ಡಾಕ್ಟರ್ ಡಿಜೆ ಶೆಟ್ಟಿ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದರು.
ಈಗ ಏನ್ ಮಾಡ್ತಾ ಇದ್ದಾರೆ ಹುಡುಗರು ಅಂತ ಹೇಳಿದ್ರೆ, ಮೊಬೈಲ್ ಕಿವಿಯಲ್ಲಿ ಇಟ್ಕೊಂಡು ಹೊಡಿತಾ ಇರ್ತಾರೆ. ಸೈಲೆನ್ಸರ್ ಕಿತ್ತು ಇಲ್ಲೆಲ್ಲ ಕಾಲೇಜ್ ಮುಂದೆ ಬಂದ್ಬಿಟ್ಟು ಸೌಂಡ್ ಮಾಡ್ತಾ ಇರ್ತಾರೆ. ಮೊನ್ನೆ ಒಂದು ಯು ಪಿ ಅಲ್ಲಿ ನಾನು ನೋಡಿದೆ ಟಿವಿ ಒಳಗೆ, ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಸೈಲೆನ್ಸರ್ ಕಿತ್ತು ಹೋಗ್ತಾ ಹಿಡಿದಾರೆ ಪೊಲೀಸು. ಹಿಡಿದು ಅವ್ನ ಕಿವಿಗೆ ಆ ಸೈಲೆನ್ಸರ್ ಇಟ್ಟು ಎಕ್ಸಿಲೇಟರ್ ಕೊಡ್ಸಿದ್ದಾರೆ. ನಿನಗೆ ಎಷ್ಟು ಕಷ್ಟ ಆಗುತ್ತೆ ಅಲ್ವಾ, ಹಾಗೆ ಸಾರ್ವಜನಿಕರು ಅಷ್ಟೇ ಕಷ್ಟ ಆಗುತ್ತೆ, ನೀನ್ ಹಾಗೆ ಮಾಡ್ಬೇಡ ಅಂತ. ಅದು ಯಾಕೆ ಮಾಡ್ತಾರೆ, ಏನು ಅದ್ರಲ್ಲಿ ಏನ್ ಅವರಿಗೆ ಸಿಗುತ್ತೆ ಅನ್ನೋದು ನಂಗೆ ಅರ್ಥ ಇಲ್ಲ, ನಮ್ಗೆ ಗೊತ್ತಾಗೋದಿಲ್ಲ. ಯಾಕಂದ್ರೆ ಹುಡುಗ ಅಲ್ಲ ಅಲ್ಲ ನಂಗೆ ಗೊತ್ತಿಲ್ಲ.
ಈ ಕಾರ್ಯಕ್ರಮದಲ್ಲಿ Professor Rashmi Manjuram Shetty, Doctor S M Salimath, Professor G A Ligar, ಹಿರಿಯ ಪತ್ರಕರ್ತರಾದ ಬಸವರಾಜ್ ಆನೆಗುಂದಿ ಹಾಗೂ ಶಿಕ್ಷಕರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ DHARWAD NEWS.